ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಾರ್ತಂಡ.
ಸರ್, ನೀವೆಲ್ಲಿಂದ ಬಂದಿರೋದು?
ನಾವು ಬೆಂಗಳೂರಿರೋದು, ಈಗ ಬಂದು ಬೆಂಗಳೂರು ಶಿಫ್ಟ್ ಆಗಿದ್ದೀವಿ.
ಓಕೆ ಓಕೆ ಸರ್, ಈ ದೇವಸ್ಥಾನ ಇಲ್ಲಿದೆ ಅಂತ ನಿಮ್ಗೆ ಹೇಗೆ ಗೊತ್ತಾಯ್ತು?
ಬೆಂಗಳೂರಿಂದ ಬಂದಿದ್ವಿ. ಹಾಗೆ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಬಂದಿದ್ರು, ಅವ್ರಿಗೂ ಸಹ ಒಂದು ಒಳ್ಳೇದಾಗಿದೆ.
ಹ್ಮ್ ಹ್ಮ್ ಓಕೆ.
ಅವ್ರದ್ದು ನಾವು ಬಂದಿದ್ವಿ, ನಮಗೂ ಒಂದು ಒಳ್ಳೇದಾಗಿದೆ.
ಅಂದ್ರೆ ಈ ದೇವಸ್ಥಾನದಲ್ಲಿ ಏನಾದ್ರು ಪವಾಡ ಏನಾದ್ರು ಇದೆಯಾ ನಿಜವಾಗ್ಲೂ ನಂಬುವಂಥದ್ದು?
ಅಲ್ಲ, ನಂಬುವಂಥದ್ದು ವಿಷಯಕ್ಕಿಂತ ಒಂದು ನಮ್ಮ ನಂಬಿಕೆ ಮುಖ್ಯ.
ಹಾ,
ಒಂದು ನಂಬಿಕೆ, ಒಂದು ವಿಶ್ವಾಸ ಮುಖ್ಯ.
ಹೌದು.
ಯಾವುದೇ ಒಂದು ಇದ್ದರೂ ಕೂಡ ಒಂದು ಹಿಂದೂ ಧರ್ಮದಲ್ಲಿ ಒಂದು ನಂಬಿಕೆ, ಒಂದು ವಿಶ್ವಾಸ ಇರ್ತವೆ. ಅದೇ ಮನುಷ್ಯನಲ್ಲಿ ಪ್ರಮುಖವಾಗಿದ್ದು.
ನೀವು ಈ ದೇವಸ್ಥಾನಕ್ಕೆ ಯಾವಾಗ್ಲಿಂದ ಬರ್ತಿದ್ದೀರಾ?
ತುಂಬ ಸಮಯ ಆಯಿತು.
ಓಕೆ, ಅಂದ್ರೆ ಇಲ್ಲಿ ಕಾಯಿ ಕಟ್ಟುವಂತ ವಿಷಯದಲ್ಲಿ ನೀವೇನಾದ್ರೂ ಮಾಡಿದೀರಾ?
ಮಕ್ಕಳು ಮಾಡಿದ್ದಾರೆ, ತಂಗಿಯವರು ಮಾಡಿದ್ದಾರೆ, ಕಾಯಿ ಎಲ್ಲ ಕಟ್ಟಿದ್ದಾರೆ, ಅದೆಲ್ಲ ಅನುಕೂಲ ಸಹ ಆಗಿದೆ.
ಹ್ಮ್ ಹ್ಮ್ ಓಕೆ. ಅಂದ್ರೆ ಇದುವರೆಗೂ ಆ ಒಂದು ಈ ಕಾಯಿ ಕಟ್ಟೋದಾಗಿರ್ಬೋದು, ನೀವು ಅನ್ಕೊಂಡಿರೋಂಥ ಕೆಲ್ಸಗಳೆಲ್ಲ ಆಗಿದ್ಯಾ?
ಆಗಿದೆ ಆಗಿದೆ ಆಗಿದ್ರಿಂದ ನಾನು ನಂಬಿಕೆ ಇರೋದ್ರಿಂದ ಇಷ್ಟು ಜನ ಬರ್ತಾ ಇರೋದು.
ಹ್ಮ್ ಓಕೆ. ಸರ್, ಈ ದೇವಸ್ಥಾನದ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರವ್ರ ಭಕ್ತಿ ಅಮ್ಮ ಅದು, ಅವ್ರವ್ರ ಭಕ್ತಿ, ಅವ್ರವ್ರ ಶಕ್ತಿ.
ಹ್ಮ್
ಎಲ್ಲರೂ ಒಂದು ಒಳ್ಳೆಯ ಕ್ಷೇತ್ರ ಇದೆ, ಒಳ್ಳೆಯ ಅನುಕೂಲ ಆಗಿದೆ. ಮತ್ತು ಇಲ್ಲಿ ಒಂದು ಏನೋ ಒಂದು ಉತ್ತಮವಾದ ಶಕ್ತಿ ಇದೆ. ಅದರಿಂದ ಎಲ್ಲರೂ ಬಂದು ಅವರವರ ಕಷ್ಟ ಸುಖವನ್ನು ಹೇಳ್ಕೊಂಡು.
Raghavendra.
Tavarekere.
ತಾವರೆಕೆರೆಯಿಂದ. ನಿಮ್ಗೆ ಈ ದೇವಸ್ಥಾನ ಹೇಗೆ ಗೊತ್ತಾಯ್ತು?
ತುಂಬ ದಿವಸದಿಂದ ಎಲ್ಲ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು, ಅದಕ್ಕೆ ಬಂದೆ. ತುಂಬ ಸಮಸ್ಯೆ ಇತ್ತು, ಕಟ್ಟಬೇಕು ಅಂದ್ಬಿಟ್ಟು.
ಅಂದ್ರೆ ಇಲ್ಲಿ ಕಾಯಿ ಕಟ್ಟೋದ್ರಿಂದ ಏನಾದ್ರೂ ಇದಾಗತ್ತೆ ಅಂತ?
ತುಂಬ ಒಳ್ಳೆಯದಾಗುತ್ತೆ, ಕರ್ಮದ್ದು, ನಮ್ಮದು ಕರ್ಮದ್ದು ಕಳೆಯುತ್ತೆ ಅಂತ ಹೇಳ್ತಾ ಇದ್ದಾರೆ ಎಲ್ಲ.
ಹ್ಮ್ ಹ್ಮ್
ತುಂಬ ಜನನ ಕೇಳಿದೆ, ಎಲ್ಲ ಅದೇ ಒಪಿನಿಯನ್ ಕೊಟ್ಟರು.
ಹ್ಮ್
ಪೌರ್ಣಮಿ ಬಂದೆ, ತುಂಬ ಜನ ಆಗಲಿಲ್ಲ, ನಂಗೆ ಸರಿ ಜನ ರಶ್ ಆಗಲಿಲ್ಲ, ಹುಷಾರು ತಪ್ಪಿಟ್ಟೆ.
ಹ್ಮ್ ಹ್ಮ್
ಇವಾಗ ಅದಕ್ಕೆ ಬಂದೆ. ಇವತ್ತು ಮತ್ತೆ ಪ್ರಸಾದ ತೊಗೊಂಡು ಗುರುಗಳು ಕೇಳ್ಕೊಂಡು ಹೋಗೋಣ ಅಂತ.
ಓಕೆ. ಅಂದ್ರೆ ಇದುವರೆಗೂ ಎಷ್ಟು ಕಾಯಿ ಕಟ್ಟಿದ್ದೀರಾ ನೀವು?
ನಾನು ಕಟ್ಟಿಲ್ಲಮ್ಮ, ಇದೇ ಫಸ್ಟ್ ಕಟ್ಟೋದು, ಇವತ್ತೇ ಫಸ್ಟ್ ಕಟ್ಟೋದು.
ಇದೇ ಫಸ್ಟ್ ಕಟ್ತಾ ಇರೋದಾ? ಅಂದ್ರೆ ಈ ದೇವರಲ್ಲಿ ನಂಬಿಕೆ ಇಡ್ತಾ ಇದ್ದೀರಾ ನೀವು?
ನಂಬಿಕೆ ರಾಯರು ನಾವು ಕಟ್ಟಿದ್ರು ಕಾಯ್ತಾರೆ, ನಾವು ಕಟ್ಟದೇ ಇದ್ದರೂ ಕಾಯ್ತಾರೆ.
ಹ್ಮ್
ಒಂದು ಸರಿ ಬಂದು ಅವ್ರಿಗೆ ನಮಸ್ಕಾರ ನಾವು ಮಾಡಿ, ನಾವು ಎಲ್ಲಿದ್ದರೂ ಅವ್ರು ಕಾಯ್ತಾರೆ. ಆದರೆ ನಮ್ಮ ಸಮಾಧಾನಕ್ಕೆ ನಾವು ಬಂದು ತೊಗೊಂಡು ಹೋಗ್ಬೇಕು.
ಹ್ಮ್.
ಅವ್ರು ಎಲ್ಲಿದ್ದರೂ ಬರ್ತಾರೆ.
ಅಮ್ಮ, ನೀವು ಇಲ್ಲಿಗೆ ಯಾವಾಗಿಂದ ಬರ್ತಿದ್ದೀರಾ?
ನಾವಿಲ್ಲಿ ಬಂದಿರೋದು ಎರಡನೇ ದಿನ ಬಂದಿರೋದು. ಮೊದಲನೇ ಸಲ ಬಂದಾಗ ನಮಗೆ ಏನು ಗೊತ್ತೇ ಇರಲಿಲ್ಲ ನಮಗೆ.
ಹ್ಮ್.
ಆಮೇಲೆ ಎಲ್ಲರೂ ನೋಡಿ ಮಾಡಿ ಮಾಡ್ತಿರೋದು ನೋಡಿ ತುಂಬ ಖುಷಿ ಆಯಿತು.
ಹ್ಮ್.
ನಾವು ಹೀಗೆ ಮಾಡಬೇಕು ಅಂತ ನನ್ನ ಮಗಳನ್ನು ತುಂಬ ಹೇಳಿದ್ಲು, ಕರ್ಕೊಂಡು ಬಂದೆ, ಮಗಳಿಂದನೇ ಬಂದಿರೋದು ನಾವು.
ಹ್ಮ್. ಹ್ಮ್.
ಸರಿ, ಬಂದಮೇಲೆ ನಮಗೂ ಖುಷಿ ಆಯಿತು. ಏನಾದ್ರು ಮಾಡಿ ಬಿಡಲೇಬಾರ್ದು, ನಾವು 21 ವಾರ ಬಂದು ಮುಗಿಸ್ಬೇಕು, ಎಲ್ಲ ಒಳ್ಳೇದಾಗತ್ತೆ.
ಹ್ಮ್. ಹ್ಮ್.
ನಮಗೂ ಮೊನ್ನೆಗೂ ಇವತ್ತಿಗೂ ಸಮಾಧಾನ ಆಗಿದೆ.
ಹ್ಮ್.
ಇದು ಶುರು ಮಾಡಿದ ಮಾರನೇ ದಿವಸನೇ ಮಂತ್ರಾಲಯಕ್ಕೆ ಹೋದ್ವಿ, ದೇವರಲ್ಲಿಗೂ ಕರ್ಸ್ಕೊಂಡ್ರು.
ಹಾ. ಹಾ.
ಅಲ್ಲಿಗೂ ಕರ್ಸ್ಕೊಂಡಾದ್ಮೇಲೆ ನಮ್ಗಿನ್ನೂ ನಂಬಿಕೆ ಬಂತು.
ಹ್ಮ್.
ಹಾಗಾಗಿ ಬಿಡದಲ್ಲೇ ತಪ್ಪಿಸ್ಕೊಳ್ದಲೇ ಬೇಗ ಶುರು ಮಾಡಿ ಬೇಗ ಮುಗಿಸಿ ಬೇಗ ಹೋಮ ಎಲ್ಲ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ತುಂಬಾ ಖುಷಿ ಆಯಿತು. ದೇವ್ರು ನಮಗೂ ಎಲ್ರಿಗೂ ಒಳ್ಳೇದು ಮಾಡಿದ್ದಾನೆ, ಇನ್ನೂ ಚೆನ್ನಾಗಿ ಒಳ್ಳೇದು ಮಾಡ್ತಾರೆ.
ಓಕೆ. ಹಾ.
ಎಲ್ರನ್ನೂ ಕರ್ಕೊಂಡು ಬಂದು ಹೀಗೆ ಜನನ ಕರ್ಕೊಂಬಂದು ಪರಿಚಯ ಮಾಡಿಸಿ ಹೀಗೆ ಶುರು ಮಾಡಿ ಅಂತ ಅಂದ್ಬಿಟ್ಟು ಹೇಳಿ
ಓಕೆ. ಹ್ಮ್. ಅಂದ್ರೆ ನೋಡ್ತಾರಂತ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ಬನ್ನಿ, ಹೀಗೆ ದೇವರು ಇದ್ದಾರೆ, ಎಲ್ಲರನ್ನು ನೋಡ್ತಾರೆ, ಕಾಪಾಡ್ತಾರೆ, ಎಲ್ರಿಗೂ ಒಳ್ಳೇದು ಮಾಡ್ತಾರೆ.
ಹ್ಮ್.
ನಾನೇನು ಸರ್ ಮಾಡಲಿ, ಅವ್ರು ಯಾವತ್ತಿನ
ಹಾಗಾಗಿ ಎಲ್ಲರಿಗೂ ಎಲ್ಲರೂ ಚೆನ್ನಾಗಿರ್ಬೇಕು.
ನಾನಿಲ್ಲಿ ಬಂದು 6ನೇ ವಾರ ಆಯಿತು. 6ನೇ ವಾರ.
ಆರನೇ ವಾರ. ಓಕೆ. ನೀವು ಯಾವ ಊರಿಂದ ಬರ್ತಿರೋದು?
ನಾವಿಲ್ಲಿ ಉಲ್ಲಾಳು ಉಲ್ಲಾಳು.
ಓಕೆ. ನಿಮ್ಗೆ ಈ ದೇವಸ್ಥಾನದ ಬಗ್ಗೆ ಹೇಗೆ ಗೊತ್ತಾಯ್ತು ಅಮ್ಮ?
ಯಾರೋ ಪಕ್ಕದ ಮನೇಲಿ ಬರ್ತಾಯಿದ್ರು, ಅವ್ರಿಗೆ ಒಳ್ಳೇದಾಗಿದೆ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ನಾವು ಬಂದ್ವಿ ಇಲ್ಲಿ. ನಮಗೂ ಯಾವುದೋ ಒಂದು ಸಮಸ್ಯೆ ಇತ್ತು, ಅದು 4ನೇ ವಾರಕ್ಕೆ ಪರಿಹಾರ ಆಯಿತು.
ಓಕೆ. ಅಂದ್ರೆ ಅಷ್ಟು ಬೇಗ ನಿಮ್ಗೆ ರಿಸಲ್ಟ್ ಗೊತ್ತಾಯ್ತಾ ಈ ದೇವರ ಒಂದು ಪವಾಡದಿಂದ?
ಗೊತ್ತಾಯ್ತು ಗೊತ್ತಾಯ್ತು.
ಓಕೆ. ಈಗ ನೀವು ಬರ್ತಿದ್ದೀರಾ ಅಂತ ಹೇಳಿದ್ರಲ್ಲ, ಸೊ ಈಗ ಇನ್ನೂ ಎಷ್ಟು ವಾರ ಬರಬೇಕು ಅಂತ ಹೇಳಿದ್ದಾರೆ?
16 ವಾರ ಅಂತ.
ಓಕೆ. ಈ ದೇವಸ್ಥಾನದ ಮಹಿಮೆ ಮತ್ತೆ ಪವಾಡ ಏನಾದರೂ ನಿಮ್ಮ ಲೈಫಲ್ಲಿ ಕಾಣಿಸ್ತಿದ್ಯಾ?
ಅದೇ ಈಗ ಯಾವುದೋ ಒಂದು ಸಮಸ್ಯೆ 4ನೇ ವಾರದಲ್ಲೇ ಬಗೆಹರಿತು, ಒಳ್ಳೇದಾಗಿದೆ.
ಹ್ಮ್. ಹ್ಮ್.
ಇನ್ನೂ ಒಂದು ಸಮಸ್ಯೆ ಇದೆ, ಬರ್ತಾಯಿದ್ವಿ ನಾವು.
ಹ್ಮ್. ಓಕೆ. ಅಂದ್ರೆ ಈ ದೇವಸ್ಥಾನದಲ್ಲಿ ಮುಖ್ಯವಾಗಿ ಕಾಯಿ ಕಟ್ಟುವಂಥದ್ದು ಪ್ರತೀತಿ ಇದೆ. ಸೊ ಇದನ್ನ ನೀವು
ಇದೆ, ಆದರೆ ನಾನು ಬರೀ ಸಂಕಲ್ಪ ಮಾಡಿಕೊಂಡೆ ಅಷ್ಟೇ.
ಹ್ಮ್.
ಸಂಕಲ್ಪದಲ್ಲೇ ಇಷ್ಟು ದೇವ್ರು ನೆರವೇರಿಸಿದ್ದಾನೆ.
ಓಕೆ. ಇನ್ನು ನೀವು ಕಾಯಿ ಕಟ್ಟಂತ ಬಾಕಿ ಇದೆಯಾ?
ಬಾಕಿ
ಓಕೆ. ಮತ್ತೆ ಇಲ್ಲಿ ಹೋಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ವಾರ ವಾರ ಬಂದಾಗ್ಲೂ ಒಳ್ಳೆ ಪೂಜೆ ನಡೆಯುತ್ತೆ, ಒಳ್ಳೆ ಪ್ರಸಾದ ವಿನಿಯೋಗ ಇದೆ, ಪ್ರತಿಯೊಂದು ಉಪಯೋಗಗಳು ಇದೆ.
ಹ್ಮ್. ಹ್ಮ್.
ಇಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಓಕೆ. ಹ್ಮ್.
ಮುಂದಕ್ಕೆ ಅದೇ ಥರ ಇರಲಿ ಅನ್ನೋದು ನಮ್ಮ ಆಸೆ.
ನೋಡ್ತಾರಂತ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ?
ಬನ್ನಿ ಒಂದು ಸಾರಿ ಪೂಜೆ ಮಾಡಿ, ರಾಯರನ್ನ ನೆನೆಸ್ಕೊಳ್ಳಿ.
ಹ್ಮ್.
ಒಳ್ಳೆಯದು ಕೆಟ್ಟದ್ದು ಎರಡೂ ನಮಗೆ ಸೇರಿದ್ದು.
ಹ್ಮ್.
ಅವ್ರದ್ದು ಏನು ಮಾಡ್ತಾರೋ ಅದನ್ನು ನಾವು ಸ್ವೀಕಾರ ಮಾಡೋಣ ಅಷ್ಟೆ.